ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ಶ್ರೀ ಜಗದೀಶ್ ಜಿ ನಾಯಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಉತ್ತರ ಕನ್ನಡ ಕಾರವಾರ ಅವರಿಗಾಗಿ ವೇದಿಕೆ.
ಎಲ್ಲ ಅವರ್ಸ ಗ್ರಾಮದ ಸಮಸ್ತ ಜನತೆಗೆ ವಂದಿಸ್ತಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಂಡು ಮಕ್ಕಳ ಶಾಲೆ ಅವರ್ಸ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಸ್ನೇಹ ಸಮ್ಮೇಳನದ ಅಧ್ಯಕ್ಷರೇ, ಉದ್ಘಾಟಕರೇ ಹಾಗೂ ನನ್ನೆಲ್ಲ ಅತಿಥಿ ಅಭ್ಯಾಗತರೇ, ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಈಗ ಮಾತಾಡೋದು ಅಪ್ರಸ್ತುತ ಅನ್ನಿಸುತ್ತೆ. ಯಾಕೆ ಕೇಳಿದ್ರೆ ಎಲ್ಲ ಈ ಊರಿನ ಈ ಮಕ್ಕಳ ತಾಯಂದಿರು, ಪಾಲಕರು ಅನೇಕ ಜನ ತಮ್ಮ ಮಕ್ಕಳ ಸ್ಟೇಜ್ ಮೇಲೆ ಏನು ನಡೀತಾ ಇದೆ ಆ ಕಾರ್ಯಕ್ರಮನ ನೋಡ್ಲಿಕ್ಕೆ ಅವರು ಕಾತರರಾಗಿದ್ದಾರೆ. ಮಕ್ಕಳ ಚಿಲಿಪಿಲಿ ಕೇಳ್ತಾ ಇದ್ದೀರಿ, ಅವರಿಗೂ ಆ ತಮ್ಮ ಪ್ರದರ್ಶನವನ್ನು ನೀಡಲಿಕ್ಕೆ ಅವರು ಉತ್ಸುಕರಾಗಿದ್ದಾರೆ. ಹಾಗಾಗಿ ಅಂಕೋಲ ತಾಲೂಕಿನ ಅತ್ಯಂತ ದೊಡ್ಡ ಶಾಲೆ ಅಂತ ಹೇಳ್ಬೋದು. ಕಳೆದ ಅನೇಕ ವರ್ಷಗಳಿಂದ ನಾನು ಈ ಶಾಲೆ ಬಗ್ಗೆ ತಿಳ್ಕೊಂಡಿದ್ದೀನಿ. ಯಾಕೆಂದ್ರೆ ಈ ಶಾಲೆಯಲ್ಲಿ ನನ್ನ ಅತ್ತಿಗೆ ಇದ್ದಾರೆ, ಎರಡು ಜನ ಇದ್ದಾರೆ, ಹಂಸು ಇರ್ಬೋದು, ನಯನ ಇರ್ಬೋದು, ಲಕ್ಷ್ಮೀಬಾಯಿ ಇವರೆಲ್ಲ ನಮ್ಮ ರಿಲೇಷನು. ಹಾಗೆ ಅನೇಕ ಜನ ಶಿಕ್ಷಕರು ಸಹ ನಮ್ಮ ಈ ಊರಿನಲ್ಲಿ ಅನೇಕ ಜನ ಮಿತ್ರರು ಸಹ ಇದ್ದಾರೆ. ಅವರ ಎಲ್ಲರ ಪರಿಚಯ ಇದೆ ಮತ್ತು ಈ ಶಾಲೆ ಬಗ್ಗೆ ಗೊತ್ತಿದೆ. ಯಾಕೆ ಕೇಳಿದ್ರೆ ಇಷ್ಟು ದೊಡ್ಡ ಊರಿನಲ್ಲಿ ಈ ಸರ್ಕಾರಿ ಶಾಲೆಗೆ ಇಷ್ಟು ಜನ ಮಕ್ಕಳನ್ನ ಈ ಸಂದರ್ಭದಲ್ಲಿ ಹಾಕ್ತಾ ಇದ್ದೀರಿ ಅಂದ್ರೆ ಈ ಶಾಲೆ ಮೇಲಿನ ಗೌರವ, ಶಿಕ್ಷಕರ ಮೇಲಿನ ಗೌರವ. ಯಾಕೆ ಕೇಳಿದ್ರೆ ಒಂದು ಊರಿಗೆ ಸುಮಾರು ಐದಾರು ಶಿಕ್ಷಣ ಸಂಸ್ಥೆಗಳ ವಾಹನಗಳು ಬಂದು ಮಕ್ಕಳನ್ನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿಯೂ ಈ ಒಂದು ಅವರ್ಸಾದಲ್ಲಿ ಇಷ್ಟು ಜನ ಮಕ್ಕಳು ಈ ಶಾಲೆಗೆ ಹಾಜರಾಗ್ತಾ ಇದ್ದಾರೆ ಅಂದ್ರೆ ಈ ಶಾಲೆಯ ಶೈಕ್ಷಣಿಕ ವ್ಯವಸ್ಥೆ ಚೆನ್ನಾಗಿದೆ ಅನ್ಕೊಂಡು ಅರ್ಥ. ಅದೇ ರೀತಿ ಶಿಕ್ಷಕರು ಪಾಲಕರ ವಿಶ್ವಾಸವನ್ನ ಪಡ್ಕೊಂಡು ಎಸ್ ಡಿ ಎಂ ಸರ್ ಇದ್ದಾರೆ. ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂದ್ರೆ ಹದಿನೆಂಟು ಜನ ಈ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಬೇಕಾದಂಥ ಇಚ್ಛಾಶಕ್ತಿ ಇರಬೇಕು. ಯಾಕೆ ಕೇಳಿದ್ರೆ ಎಸ್ ಡಿ ಎಂ ಸಿ ಸರಿ ಇದ್ರೆ ಶಾಲೆಯ ಒಂದು ಕಲಿಕಾ ಕ್ರಮಗಳು ಸರಿ ಇರ್ತದೆ. ಯಾಕೆಂದ್ರೆ ಹಿಡಿತಾ ಇರ್ತದೆ. ಮಕ್ಕಳನ್ನ ಶಾಲೆಗೆ ಕಳಿಸೋದು ದೊಡ್ಡ ವಿಷಯ ಅಲ್ಲ. ಮಕ್ಕಳು ಶಾಲೆಗೆ ಬಂದು ಏನು ಕಲಿತಾರೆ ಅಥವಾ ನಮ್ಮ ಹುಡುಗರು ಏನು ಕಲಿತಾರೆ ದಿನನಿತ್ಯ ಅದನ್ನು ನಾವು ಅಬ್ಸರ್ವ್ ಮಾಡುವಂಥದ್ದು, ತಪ್ಪಿದ್ದಲ್ಲಿ ಎಸ್ ಡಿ ಎಂ ಸಿಗೆ ಬಂದು ಹೇಳುವಂಥದ್ದು. ಎಸ್ ಡಿ ಎಂ ಸಿಗೆ ಬಂದೆ ಊರವ್ರು ಬಂದು ಹೇಳದೇ ಇದ್ದರೆ ಎಸ್ ಡಿ ಎಂ ಸಿ ಅವರು, ಇದು ಶಿಕ್ಷಕರು ಅವ್ರ ರೀತಿ ಅವರು ಬೇಕಾದನ್ನು ಮಾಡ್ಕೊಂಡು ಹೋಗ್ಬೋದು. ಆದರೆ ನಿರಂತರ ಸಂಪರ್ಕ ಶಾಲಾ ಶಿಕ್ಷಕರಿಗೆ, ಎಸ್ ಡಿ ಎಂ ಸಿ ಅವರಿಗೆ, ಪಾಲಕರಿಗೆ ಇದ್ದಾವಾಗ ಒಂದು ಶೈಕ್ಷಣಿಕ ವ್ಯವಸ್ಥೆ ಸರಿಯಾಗಿ ನಡೀಲಿಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಸುತ್ತಮುತ್ತಲಿನ ಈ ಗ್ರಾಮದ ಎಲ್ಲ ಪ್ರಜ್ಞಾವಂತ ಗ್ರಾಮಸ್ಥರು ಇರೋದ್ರಿಂದ ಇದು ಈ ಶಾಲೆ ಇಷ್ಟು ದಿನ ಅತ್ಯಂತ ನೂರೆಂಟು ವಸಂತವನ್ನು ಕಳೆದು ಮುನ್ನಡೀತಾ ಇರುವಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಅದೇ ರೀತಿ ಈ ಮಕ್ಕಳಿಗೆ ಈಗ ಬಹುಶಃ ಏನು ಕೇಳಿದ್ರೆ ಈ ಕನ್ನಡ ಶಾಲೆಯಲ್ಲಿ ಓದ್ತಾರೆ ಎನ್ನುವಂಥ ಕೀಳರಿಮೆ ಇರಬಾರ್ದು. ಯಾಕೆ ಕೇಳಿದ್ರೆ ಈ ಭಾಳ ಜನ ಮಕ್ಕಳು ಬೇರೆ ಬೇರೆ ಶಾಲೆಗೆ ಇಂಗ್ಲೀಷ್ ಮೀಡಿಯಮಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಶಾಲೆಗೆ ಹೇಳಿದ್ರು ಏನು ಪಬ್ಲಿಕ್ ಸ್ಕೂಲು ಸ್ಯಾಂಕ್ಷನ್ ಆಗಿದೆ ಅಂತ. ಬೇಕೇ ಬೇಕು. ಯಾಕೆ ಕೇಳಿದ್ರೆ ಇಂಗ್ಲೀಷ್ ಮೀಡಿಯಮು ಸಹ ಇಲ್ಲಿ ಮುಂದುವರೆದ್ರೆ ನಮ್ಮೆಲ್ಲ ಮಕ್ಕಳು ಕಾನ್ವೆಂಟ್ ಸ್ಕೂಲ್ನಾಗೆ ಇಂಗ್ಲೀಷಲ್ಲಿ ಮಾತಾಡುವಂಥದ್ದು, ಇಂಗ್ಲೀಷಿನ ಅಭ್ಯಾಸಗಳು ಹೆಚ್ಚಾಗಿ ಅನುಕೂಲ ಆಗ್ತದೆ ಮುಂದಿನ ಅವರ ಭವಿಷ್ಯತ್ತಿಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಶಾಲೆ ಇಂದು ಹೆಚ್ಚಿಗೆ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಒಂದು ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಬಹಳ ವರ್ಷಗಳಿಂದ ಈ ಶಾಲೆಯ ಪ್ರಗತಿಯ ಬಗ್ಗೆ ಅರ್ಥಪೂರ್ಣವಾಗಿ ತಿಳಿದುಕೊಂಡು ಈ ಶಾಲೆಯ ಯಶಸ್ವಿನ ಬಗ್ಗೆ ಮಾತನಾಡಿದಂಥ ಶ್ರೀ ಜಗದೀಶ್ ನಾಯ್ಕ್ ಸರ್ ಅವರಿಗೆ ಅಭಿನಂದನೆಗಳು. ಈಗ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳು ಶ್ರೀ ರವಿ ಶೇರಂಬ ನಾಯ್ಕ್ ರವರಿಂದ ಒಂದೆರಡು ಅನಿಸಿಕೆಗಳು.
ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆಯ ವರ್ಷ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ನನಗೆ ಆಹ್ವಾನ ಇತ್ತು ಕರೆದಿರುವಂಥ ಶಿಕ್ಷಕರೊಂದಕ್ಕೂ ಹಾಗೂ ಎಚ್ ಡಿ ಎಂ ಸಿ ಎಲ್ಲ ಸದಸ್ಯರಿಗೂ ಕೃತಜ್ಞತೆಗಳು. ಹಾಗೆ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಅಧ್ಯಕ್ಷರೇ ಹಾಗೂ ಇಂಡಿವಿಜುವಲ್ ಆಗಿ ಯಾರು ಹೆಸರು ಹೇಳಲ್ಲ, ತುಂಬ ಸಮಯದ ಅಭಾವ ಇರೋದ್ರಿಂದ ಎಲ್ಲ ಅತಿಥಿ ಮಹೋದಯರೇ ಹಾಗೂ ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ ಹಾಗೂ ನನ್ನ ಸ್ನೇಹಿತರೇ, ಇವತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ. ಸ್ನೇಹ ಸಮ್ಮೇಳನ ಅಂತಂದರೆ ಸ್ನೇಹಕ್ಕೆ ಕಾಂಬಿನೇಷನ್ ಎಲ್ಲ ಸೇರಿ ಪೋಷಕರು ಮತ್ತು ಮಕ್ಕಳೆಲ್ಲ ಸೇರಿ ಒಂದು ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ತೋರಿಸೋದು. ಓಕೆ, ಅದರ ಮೊದಲು ಎಲ್ಲ ವೇದಿಕೆಯಲ್ಲಿ ಗಣ್ಯರನ್ನು ಕುಂದಿರಿಸಿ ಅಥವಾ ಅವ ಅತಿಥಿಗಳನ್ನು ಕುಂದಿರಿಸಿ ಅವರನ್ನು ಸನ್ಮಾನಿಸುವಂಥ ಕಾರ್ಯಕ್ರಮ. ಓಕೆ, ಈಗ ಇದರಲ್ಲಿ ನಾವು ಮಾತಾಡೋದಕ್ಕಿಂತ ನಾನು ಜನರಲ್ ಒಂದು ಬಿಸ್ನೆಸ್, ಅದು ಯಾವುದು ನಮ್ಮ ನಾವು ಬಂದಿದ್ದು ಉದ್ಯಮಿದಾರರಾಗಿರೋದ್ರಿಂದ ಒಂದು ಎರಡು ಮಾತಾಡಿ ಮುಂದೆ ಪ್ರೋಗ್ರಾಮಿಗೆ ಅವಕಾಶ ಮಾಡಲು ಅವಕಾಶ ಮಾಡುವಂಥ ವೇದಿಕೆನ ಬಿಟ್ಕೊಡ್ತಾ ಇದ್ದೀನಿ. ಓಕೆ, ಸೊ ಈಗ ಮಕ್ಕಳಿಗೆ ಕಲಿಕೆಯಲ್ಲಿ ಒಂದು ನೂರು ಜನ ಮಕ್ಕಳಿದ್ರೆ ಎಲ್ಲ ಮಕ್ಕಳು ನಮ್ಮ ಯಾರೋ ಹುಡುಗ ಪ್ರತಿಭೆ ತೋರಿಸಿದ್ದು ಯಾರು? ಪ್ರಜ್ವಲ್. ಪ್ರಜ್ವಲ್ ಥರ ಎಫಿಷಿಯನ್ಸಿ ಬರಲ್ಲ. ಹಂಡ್ರೆಡ್ ಮಕ್ಕಳು ಹಂಡ್ರೆಡ್ ಎಫಿಷಿಯನ್ಸಿ ಆಗಬೇಕಂತ ಇಲ್ಲ. ಓಕೆ, ಔಟ್ ಆಫ್ ಹಂಡ್ರೆಡ್ ಒಂದು ಟ್ವೆಂಟಿ ಪರ್ಸೆಂಟ್ ಎಫಿಷಿಯನ್ಸಿ ಆಗ್ತಾರೆ, ಟ್ವೆಂಟಿ ಪರ್ಸೆಂಟ್ ಕೆಲವರು ಆಫ್ಟರ್ ಸೆಕೆಂಡರಿ ಸ್ಕೂಲಲ್ಲಿ ತಮ್ಮ ಎಫಿಷಿಯನ್ಸೀಸ್ ತೋರ್ತಾರೆ, ಮತ್ತು ಕೆಲವರು ಕಾಲೇಜ್ ಲೆವೆಲಲ್ಲಿ ತಮ್ಮ ಎಫಿಷಿಯನ್ಸೀಸ್ ತೋರಿಸ್ತಾರೆ. ಓಕೆ, ಆಗ ಅವರಿಗೆ ಇರುವಂಥ ಆಫ್ಟರ್ ಎಸ್ ಎಲ್ ಸಿ ಇರುವಂಥ ಒಂದು ಅವಕಾಶಗಳು ಅಂತಂದರೆ ಕೆಲವರು ಆರ್ಟ್ಸ್ ಹೋಗ್ತಾರೆ, ಕಾಮರ್ಸ್ ಹೋಗ್ತಾರೆ, ಸೈನ್ಸ್ ಹೋಗ್ತಾರೆ, ಅಥವಾ ಇಂಜಿನಿಯರಿಂಗ್ ಓದ್ತಾರೆ, ಮೆಡಿಕಲ್ ಓದ್ತಾರೆ, ಎಲ್ಲ ಓದ್ತಾರೆ. ಓಕೆ, ಬಟ್ ಆ ಥರ ವೇದಿಕೆ ನಾವು ಪ್ರೈಮರಿ ಮತ್ತು ಸೆಕೆಂಡರಿಯಲ್ಲಿ ನಾವು ಏನು ಫೌಂಡೇಶನ್ ಹಾಕಿ ಕೊಟ್ಟಿರ್ತೀವಲ್ಲ, ಇದು ಅವರಿಗೆ ತುಂಬ ಫ್ಯೂಚರಲ್ಲಿ ಅಭ್ಯಾಸ ತಮ್ಮ ಎಜುಕೇಷನನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಹಾಗೆ ನಮ್ಮಲ್ಲಿ ಇರುವಂಥ neighbour project like Indian Navy, K P C, N P C, ಇದರಲ್ಲಿ ನೈ more than ninety percent neighbour ಸ್ಟೇಟಿಂದ ಬರ್ತಾರೆ. ನಮ್ಮ ಕರ್ನಾಟಕ ಸ್ಟೇಟಿಂದ ಒಂದು ಆಫೀಸರು ಕಾಣಿಸಲ್ಲ. ಓಕೆ, ಈಗ ನಮ್ಮಲ್ಲಿ ಏನಾಗಿದೆ, P U C, after P U C science ಆದಮೇಲೆ I T B T ಅಂತ ಬೆಂಗಳೂರಲ್ಲಿ ಟ್ರೈ ಮಾಡ್ತಾರೆ. ಈಗ I T B ಟಿಯಲ್ಲಿ ಒಂದು ಲಕ್ಷ ಪಗಾರ ತಗೊಳ್ಳೋರು ಯಾರಿಲ್ಲ, ಎಲ್ಲ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೆಲಸ ಮಾಡ್ತಿರೋರು. ಓಕೆ, ನಾನೇ ನಾವು ನನ್ನ ಅಭಿಪ್ರಾಯ ಅಂತಂದರೆ ಅದು ಬಿಟ್ಟು ಮತ್ತೆ ತುಂಬ ಫೀಲ್ಡ್ ಇದ್ದಾವೆ. ಓಕೆ, ನೇವಲ್ ಡಿಫೆನ್ಸ್ ಅಕಾಡೆಮಿ ಅಂತ ಇದೆ. Okay, after P U C ಆ ಅಕಾಡೆಮಿಯಲ್ಲಿ ಟ್ರೈ ಮಾಡಲಿ ಆಗ್ತದೆ. ಓಕೆ, ಅದು ಆನ್ಲೈನಲ್ಲಿ ಮೊಬೈಲಿಂದನೂ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು. ಓಕೆ, ಜಾಯಿನ್ ಇಂಡಿಯನ್ ನೇವಿ ಅಂತ ಇರ್ತದೆ. ಓಕೆ, ಅದೇ ಥರ ತುಂಬ ವೆಬ್ಸೈಟ್ಗಳಲ್ಲಿ ನೀವು ಮೊಬೈಲಿಂದ ನೋಡ್ಬೋದು, ಇಲ್ಲ ಕಂಪ್ಯೂಟ್ರಲ್ಲಿ ನೋಡ್ಬೋದು. ಓಕೆ, ಅದನ್ನು ನಾವು ಬಳಕೆಯನ್ನು ಪೋಷಕರು ಮಾಡಬೇಕು. ಪೋಷಕರು ಇಲ್ಲಿ ಚಿಕ್ಕ ಮಕ್ಕಳಿಗೆ ಇವನೇನು ಹೇಳ್ತಿದ್ದಾನೆ ಅಂತಲ್ಲ, ಚಿಕ್ಕ ಮಕ್ಕಳು ಅಣ್ಣಂದಿರ್ತಾರೆ, ಅಕ್ಕದಿರಿರ್ತಾರೆ, ಅಥವಾ ತಮ್ಮದಿರ್ತಾರೆ, ಅಣ್ಣ ತಮ್ಮದಿರೆಲ್ಲ ಇರ್ತಾರೆ. ಪಿ ಯು ಸಿ ಲೆವೆಲಲ್ಲಿ ಸೈನ್ಸ್ ಇದ್ದವರು ಅಥವಾ ಒಳ್ಳೆ ಎಜುಕೇಷನ್ ಮಾಡೋದಕ್ಕೆ ಅಂದರೆ ಇತರೆ ಅಪಾರ್ಟ್ ಫ್ರಮ್ the ಈಗ ಅವಕಾಶಗಳು ಎಲ್ಲಿ ಜಾಸ್ತಿ ಇದ್ದಾವೆ ಅಲ್ಲಿ ನಾವು ಹೋಗಬೇಕಾಗ್ತದೆ. ಒಂದೇ ಫೀಲ್ಡಲ್ಲಿ ಕಾಂಪಿಟೇಷನ್ ಮಾಡೋದ್ರಿಂದ ಮುಂದೆ ಮಕ್ಕಳು ಎಜುಕೇಟೆಡ್ ಆ್ಯಂಡ್ ಅನ್ಎಂಪ್ಲಾಯ್ಮೆಂಟ್ ಆಗ್ತಾರೆ. ಎಜುಕೇಟೆಡ್ ಅನ್ಎಂಪ್ಲಾಯ್ಮೆಂಟ್ ಆದಾಗ ಬೇರೆ ನಾನು ಮಾಡಿದ ಬಿಸ್ನೆಸ್ಸೇ ಇನ್ನೊಬ್ರು ಮಾಡೋದು, ಅವ್ನು ಮಾಡಿದ ಬಿಸ್ನೆಸ್ಸೇ ಇನ್ನೊಬ್ರು ಮಾಡೋದು, ಅವ್ನು ಟ್ರಕ್ ತೊಗೊಂಡ ಇನ್ನೊಬ್ಬ ಟ್ರಕ್ ತೊಗೊಳ್ಳೋದು. ಓಕೆ, ಇದೇ ಥರ ರಿಪೀಟ್ ಬಿಸ್ನೆಸ್ ಆಗಿಬಿಡ್ತವೆ. ಓಕೆ, ಅದಕ್ಕೋಸ್ಕರ so there is there is a huge opportunity for the business ಅಂತ ತಗೊಂಡು ನನ್ನ ಅನಿಸಿಕೆ ಅನಿಸ್ತದೆ. ಓಕೆ, ಅದಕ್ಕೋಸ್ಕರ ನಮ್ಮ ಆ ದಿಶೆಯಲ್ಲಿ ಪ್ರೈಮರಿ ಸೆಕೆಂಡರಿಗೆ ನಾವು ತುಂಬ ಎಜುಕೇಷನ್ಗೆ ವ್ಯಾಲ್ಯೂ ಕೊಡಬೇಕು. ಓಕೆ, ಅದಾದಮೇಲೆ ಪಿ ಯು ಕಾಲೇಜಿಗೆ ಹೋದ್ಮೇಲೆ ಅವಕಾಶಗಳು ಭಾಳ ಕಡಿಮೆ ಆಗ್ತವೆ. ಓಕೆ, ಅದಕ್ಕೋಸ್ಕರ this is a foundation for the student ಅಂತ ಹೇಳ್ತಾ, ಓಕೆ, ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮಕ್ಕೆ ಮಕ್ಕಳಿಗೆ ಅವಕಾಶ ಸಿಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕರೆಗೆ ಓಗೊಟ್ಟು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದಂಥ ರವೀಶ್ ನಾಯ್ಕರವರ ಅಭಿನಂದಿಸ್ತಾ ಈಗ ಶ್ರೀ ದರ್ಶನ್ ದಾಮೋದರ್ ನಾಯ್ಕ್, ನ್ಯೂಸ್ ಏಟೀನ್ ವರದಿಗಾರರು, ಜಿಲ್ಲಾ ವರದಿಗಾರರು ಇವರಿಂದ.
ವೇದಿಕೆ ಮೇಲೆ ಹಾಜರಿದ್ದಂಥ ಎಲ್ರಿಗೂ ನನ್ನ ನಮಸ್ಕಾರ. ಒಂದು ಐದೈದು ನಿಮಿಷ ಮಾತಾಡ್ತೇನೆ, ಯಾಕಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇಳೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಒಂದು ಅರ್ಥಪೂರ್ಣ ವೇದಿಕೆ ಇದು. ಆ, ವೃಕ್ಷಮಾತೆ ತುಳಸಜ್ಜಿ ಅವರ ಒಂದು ಪ್ರತಿ ಪ್ರತಿಕೃತಿಯನ್ನ ಇಲ್ಲಿ ಇಡೋದ್ರ ಮೂಲಕ, ಅಂದ್ರೆ ಅವರ ಭಾವಚಿತ್ರವನ್ನ ಸಿದ್ಧಪಡಿಸೋದ್ರ ಮೂಲಕ ವೃಕ್ಷಮಾತೆ ತುಳಸಜ್ಜಿ ಅವರ ನೆನಪನ್ನ ಈ ವೇದಿಕೆ ಮಾಡಿಕೊಳ್ಳೋದ್ರ ಮೂಲಕ ಇವತ್ತು ನನ್ನ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಆಚರಣೆ ಮಾಡ್ತಾ ಇದೆ. ಈ ಹಿಂದೆ ನಾವು ಕಲಿಬೇಕಿದ್ರೆ ವಾರ್ಷಿಕ ಸ್ನೇಹ ಸಮ್ಮೇಳನ ಇರಲಿಲ್ಲ, I mean gathering ಇರಲಿಲ್ಲ. ಈಗ ಕಳೆದ ಒಂದು ನಾಲ್ಕು ವರ್ಷದಿಂದ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನಡೀತಾ ಇದೆ. ಇದು ಹೆಮ್ಮೆಯ ವಿಚಾರ. ಆ, ಯಾಕಂದ್ರೆ ವಾರ್ಷಿಕ ಸ್ನೇಹ ಸಮ್ಮೇಳನಗಳು ಯಾಕೆ ನಡಿಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ವಿದ್ಯಾರ್ಥಿಗಳಲ್ಲಿ ಈ ಚಿಕ್ಕ ವಯಸ್ಸಿನಲ್ಲೇ ಒಂದು ಕಾಂಪಿಟೇಟಿವ್ ಸ್ಪರ್ಧಾತ್ಮಕತೆ ಜೀವನವನ್ನ ರೂಪಿಸಿಕೊಳ್ಳಲು ಅವಕಾಶ ಆಗುತ್ತೆ. ಯಾಕಂದ್ರೆ ಒಂದು ಗಾಯನ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಅದೇ ರೀತಿ ಕ್ರೀಡಾ ವಿಭಾಗದಲ್ಲಿ ವಿವಿಧ ಸ್ತರದಲ್ಲಿ ಸ್ಪರ್ಧೆಗಳು ನಡೀತವೆ.
ಅಲ್ಲಿ ವಿಜೇತ ಆದಂತವರಿಗೆ ಅಲ್ಲೇ ಬಹುಮಾನವನ್ನ ಕೊಡ ಕೊಡಲಾಗಲ್ಲ. ಈ ಒಂದು ಸಾ ಏನು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ, ವಾರ್ಷಿಕ ಸ್ನೇಹ ಸಮ್ಮೇಳನವನ್ನ ಮಾಡೋದ್ರ ಮೂಲಕ ಅವರಿಗೆ ಒಂದು ವೇದಿಕೆ ಕರೆಯಿಸಿ ಕೊಡೋದ್ರಿಂದ ಅವರಿಗೆ ಒಂದು ಖುಷಿ ಸಿಗತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನಾನು ಈ ವೇದಿಕೆಗೆ ಬಂದಲ್ಲ ಎನ್ನುವಂತ ಒಂದು ಖುಷಿ ಸಿಗತ್ತೆ. ಆ ಹಿನ್ನೆಲೆಯಲ್ಲಿ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನಗಳು ನಡಿಬೇಕು. ಈ ಹಿಂದೆ ಆಗ್ತಿರ್ಲಿಲ್ಲ, ಈಗ ನಾಲ್ಕು ವರ್ಷದಿಂದ ಆಗ್ತಾ ಇದೆ, ಹೆಮ್ಮೆಯ ವಿಚಾರ. ಇನ್ನೊಂದೇನಂದ್ರೆ ಶಿಸ್ತು, ಶಿಕ್ಷಣ, ಸಂಘಟನೆ, ಸ್ವಚ್ಛ ಪರಿಸರ. ಈ ವಿಚಾರ, ಈ ಸ್ಲೋಗನ್ ಏನಿದೆ ಅಲ್ಲ, ಕೇವಲ ಪರದೆಗೆ ಮಾತ್ರ ಸೀಮಿತ ಆಗಿಲ್ಲ. ಇದು ಇವತ್ತು ನಮ್ಮ ಶಾಲೆಯಲ್ಲಿ ಕಾರ್ಯರೂಪಕ್ಕೆ ಬಂದಿದೆ. ಅದನ್ನ ನಾವು ಕಣ್ಣಿಂದ ನೋಡ್ತಾ ಇದ್ದೇವೆ. ಇದು ಒಂದು ಹೆಮ್ಮೆಯ ವಿಚಾರ. ಎಂಜಿನಿಯರ್ ಸರ್, ನೀವು ಆವಾಗಲೇ ಹೇಳಿದ್ರಿ ಶಿಸ್ತು ಇಲ್ಲಿ ಕಂಡು ಬರ್ತಾ ಇದೆ ಅಂತ. ನಿಜವಾಗ್ಲೂ ಈ ಶಿಸ್ತು, ಶಿಕ್ಷಣ, ಸಂಘಟನೆ, ಸ್ವಚ್ಛ ಪರಿಸರ, ಈ ಸುತ್ತಮುತ್ತಲಿನ ವಾತಾವರಣ ನಿಜಕ್ಕೂ ಒಂದು ಸ್ವಚ್ಛ ಪರಿಸರ ಇಲ್ಲಿ ಕಂಡು ಬರ್ತಾ ಇದೆ. ಉತ್ತಮವಾದಂತ ಒಂದು ವಾತಾವರಣ ಇಲ್ಲಿ ಕಲ್ಪಿಸಿದ್ದಾರೆ. ಅದ್ರ ಜೊತೆಗೆ ಉತ್ತಮವಾದಂತ ಒಂದು ಗುಣಮಟ್ಟದ ಶಿಕ್ಷಣ ಇಲ್ಲಿ ನೀಡುವಲ್ಲಿ ಶಿಕ್ಷಕರು ಮುಂದಾಗಿದ್ದಾರೆ. ನಿಜಕ್ಕೂ ಹೆಮ್ಮೆಯ ವಿಚಾರ. ಅದ್ರ ಜೊತೆಗೆ ಮುಖ್ಯವಾಗಿ ಎಸ್ ಡಿ ಎಂ ಸಿ ಅವರು, ಅವ್ರ ಬಗ್ಗೆ ಹೇಳಲೇಬೇಕು. ಒಂದು ಕ್ರಿಯಾಶೀಲವಾಗಿ ಕೆಲಸವನ್ನ ಮಾಡೋದ್ರ ಮೂಲಕ ಇಲ್ಲಿ ಪಾಲಕರು ಮತ್ತು ಅದ್ರ ಜೊತೆಗೆ ಶಿಕ್ಷಕರ ಒಂದು ಸಮನ್ವಯತೆಯನ್ನ ಬೆಳೆಸೋದ್ರ ಮೂಲಕ ಒಂದು ಉತ್ತಮವಾದಂತ ಒಂದು ವಾತಾವರಣವನ್ನ ಈ ಶಾಲೆಯಲ್ಲಿ ಕಲ್ಪಿಸಿದ್ದಾರೆ. ಭಯದ ವಾತಾವರಣ ಇರುತ್ತೆ ಒಂದು ಶಾಲೆ ಮಕ್ಕಳಲ್ಲಿ, ಅಂದ್ರೆ ಶಿಕ್ಷಕರ ಕಂಡ ತಕ್ಷಣ ಭಯ ಪಡೋದು, ಆ ರೀತಿಯಾದಂತ ಒಂದು ಭಯದ ವಾತಾವರಣ ಇಲ್ಲಿ ಇಲ್ಲ. ಉತ್ತಮವಾದಂತಹ ಶಿಕ್ಷಣ, ಅದೇ ರೀತಿ ಗುಣಮಟ್ಟದ ಶಿಕ್ಷಣ ನೀಡುವಂತ ಒಂದು ಕೆಲಸ, ಅದ್ರ ಜೊತೆಗೆ ಸಾಮಾಜಿಕ ಕೆಲಸಗಳನ್ನ ಹೇಗೆ ಮಾಡಬೇಕು, ಸಾಮಾಜಿಕ ಶಿಕ್ಷಣವನ್ನ ನೀಡುವಲ್ಲಿ ಇಲ್ಲಿನ ಶಿಕ್ಷಕರು ಏನು ಕೆಲಸ ಮಾಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಇಲ್ಲಿನ ಶಿಕ್ಷಕಿ ಆದಂತ ಪಿ ಟೀಚರ್, ದೈಹಿಕ ಶಿಕ್ಷಕಿ ಆದಂತ ನೈನಾ ಟೀಚರ್ ಅವರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಅವ್ರೀಗ ನಿವೃತ್ತರಾಗಿದ್ದಾರೆ, ಆದ್ರೂ ಅವರು ನಿವೃತ್ತಿ ಹೊಂದಿಲ್ಲ. ನಮ್ಮ ಪ್ರಕಾರ ಇದೇ ಶಾಲೆಯಲ್ಲಿ ಉದ್ಯೋಗವನ್ನ ಆರಂಭಿಸಿದ ನೈನಾ ಟೀಚರ್ ಅವರು ಇದೇ ಶಾಲೆಯಲ್ಲಿ ನಿವೃತ್ತಿ ಹೊಂದ್ರು. ನಿವೃತ್ತಿ ಆದ ಬಳಿಕವೂ ಸಹಿತ ನಿಮಗೆ ಅಂದ್ರೆ ನಿಮ್ಮ ಮಕ್ಕಳು ಅಂದ್ರೆ ನನ್ನ ಮಕ್ಕಳಂತೆ ಇಲ್ಲಿ ಮತ್ತೆ ಅವರಿಗೆ ಪಾಠ ಹೇಳ್ಕೊಡುವಲ್ಲಿ ಒಂದು ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ನಿಜಕ್ಕೂ ಹೆಮ್ಮೆ ವಿಚಾರ. ಯಾವ ಶಾಲೆಯಲ್ಲೂ ಇಂಥ ಶಿಕ್ಷಕರು ಸಿಗಲ್ಲ ಸ್ನೇಹಿತರೆ. ನಿವೃತ್ತಿ ಯಾವಾಗ ಆಗುತ್ತೋ ನಾವು ಯಾವಾಗ ಮನೇಲಿ ಇರ್ಬೇಕು ಅಂತ ಇರ್ತಾರೆ, ಒಂದು ಒಳ್ಳೆಯದಾಗಿ ಮನೇಲಿ ಇರಬೇಕು ಅಂತ. ಆದ್ರೆ ಈಗ ನಿವೃತ್ತಿ ಆದ್ಮೇಲೂ ಕೂಡ ಇವತ್ತು ಈ ಶಾಲೆಯಲ್ಲಿ ಮಕ್ಕಳಿಗಾಗಿ ಪಾಠ ಹೇಳ್ಕೊಡೋದು, ಶಾಲೆಯ ಕೆಲವೊಂದು ಅಭಿವೃದ್ಧಿ ಕಾರ್ಯದಲ್ಲಿ ಅಧಿಕಾರಿಗಳನ್ನ ಭೇಟಿ ಮಾಡೋದು, ಇಂಥವೆಲ್ಲ ವಿಚಾರವನ್ನ ನೋಡಿದ್ರೆ ಅವ್ರ ಜೊತೆಗೆ ಮತ್ತೆ ಲಕ್ಷ್ಮೀಬಾಯರು ಅವರೆರಡು ಜೋಡೆತ್ತಿದ್ದಂಗೆ ಇಲ್ಲಿ. ಅದ್ರ ಜೊತೆಗೆ ನಮ್ಮ ಮಂಜಪ್ಪ ಸರ್ ಬಗ್ಗೆನೂ ಸಹಿತ ಹೆಮ್ಮೆ ಆಗ್ತದೆ. ಒಂದು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರುವಂತವ್ರು ಬಂದು ಒಂದು ನಾಲ್ಕು ವರ್ಷ ಆಯ್ತಲ್ಲ ಸರ್, ಮೂರು ವರ್ಷ ಮೂರು ವರ್ಷ ಆಯ್ತು ಅವ್ರ ಕಾಲಿಟಾಗಿನೂ ಇಲ್ಲಿ ಏನು ವಾರ್ಷಿಕ ಸ್ನೇಹ ಸಮ್ಮೇಳನಗಳು ನಡೀತಾ ಇದೆ. ನಿಜಕ್ಕೂ ಹೆಮ್ಮೆಯ ವಿಚಾರ. ಯಾಕಂದ್ರೆ ಇಂಥ ಶಿಕ್ಷಕರು, ಕ್ರಿಯಾಶೀಲವಾದಂತ ಒಂದು ಶಿಕ್ಷಕರು ಎಲ್ಲಿ ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಉತ್ತಮವಾದಂತ ಒಂದು ಗುಣಮಟ್ಟದ ಶಿಕ್ಷಣ, ಅದ್ರ ಜೊತೆಗೆ ವಿದ್ಯಾರ್ಥಿಗಳು ಏನು ತಮ್ಮ ಒಂದನೇ ಏತಿಯಿಂದಲೇ ಉತ್ತ- ಉತ್ತಮವಾದಂತ ಒಂದು ಶಿಕ್ಷಣ ಪಡೆಯಲು ಸಾಧ್ಯವಾಗ್ತದೆ, ಒಂದು ಸಂಸ್ಕಾರಯುತವಾದಂತ ಒಂದು ಶಿಕ್ಷಣ ಪಡೆಯಲು ಸಾಧ್ಯವಾಗ್ತದೆ. ಎಲ್ಲಾ ಶಿಕ್ಷಕರು ಯಾರು ತಪ್ಪು ತಪ್ಪು ತಿಳ್ಕೊಳ್ಬೇಡಿ, ಇವ್ರು ಮ- ಹೇಳ್ತೀನಿ ಅಂತೇಳಿ. ಎಲ್ಲಾ ಶಿಕ್ಷಕರು ಸಹಿತ ಇಲ್ಲಿ ಉತ್ತಮವಾದಂತ ಒಂದು ಶಿಕ್ಷಣವನ್ನ ನೀಡುವಲ್ಲಿ ಆ, ಏನು ಕ- ಉದ್- ಕಾರ್ಯೋನ್ಮುಖರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಉತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷತೆ ಏನಂದ್ರೆ ಲತಾ ಮೇಡಮ್, ಇನ್ನೊಂದು ವಿಶೇಷತೆ ಈ ಶಾಲೆದು, ಸಾಮಾನ್ಯವಾಗಿ ಕನ್ನಡ ಶಾಲೆ ಬಗ್ಗೆ ಅಂದ್ರೆ ಕನ್ನಡದಲ್ಲಿ ಸರ್ಕಾರಿ ಶಾಲೆಗಳ ಬಗ್ಗೆ ಈಗ ದಾಖಲಾತಿ ಪ್ರಮಾಣ ಕಡಿಮೆ ಆಗ್ತಿದೆ ಎನ್ನುವಂತ ಒಂದು ಕಳವಳಕಾರಿ ವಿಚಾರ ಇದೆ ಎಲ್ಲ ಕಡೆಗೂ. ಇದು ನಿಮಗೂ ಗಮನ ನಿಮ್ಮ ಗಮನಕ್ಕೂ ಇದೆ. ಆದ್ರೆ ನಮ್ಮ ಶಾಲೆಯಲ್ಲಿ, ಈ ಶಾಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಹತ್ತರಿಂದ ಇಪ್ಪತ್ತು ವಿದ್ಯಾರ್ಥಿಗಳ ದಾಖಲಾತಿ ಪ್ರಮಾಣ ಹೆಚ್ಚಾಗ್ತಾ ಇದೆ. ಇದು ತೋರಿಸೋದೇನಂದ್ರೆ ಇಲ್ಲಿನ ಶಿಕ್ಷಕ ವೃಂದದವರ ಒಂದು ಕೆಲಸ, ಇಲ್ಲಿನ ಗುಣಮಟ್ಟದ ಒಂದು ಶಿಕ್ಷಣ, ಇಲ್ಲಿನ ಸ್ವಚ್ಛವಾದಂತ ಒಂದು ವಾತಾವರಣ, ಅದೇ ರೀತಿ ಶಿಸ್ತು. ಸೊ ಈ ಹಿನ್ನೆಲೆಯಲ್ಲಿ ಈ ಶಾಲೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ, ಅದ್ರ ಜೊತೆಗೆ ಇಲ್ಲಿನ ಶಿಕ್ಷಕರು ಸಹಿತ, ಎಲ್ಲ ಶಿಕ್ಷಕರು ಬಂದ್ರು, ಎಲ್ಲ ಶಿಕ್ಷಕರು ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಲಿ, ಅವರಿಗೆ ಉತ್ತಮವಾದಂತಹ ಒಂದು ಪ್ರಶಸ್ತಿ ಕೂಡ ಸಿಗಲಿ. ಅದ್ರ ಜೊತೆಗೆ ಎಸ್ ಡಿ ಎಂ ಸಿ ಅವರ ಕೆಲಸ ಕೂಡ ಒಂದು ಈ ರೀತಿಯಾದಂತಹ ಒಂದು ಕೆಲಸ ಮುನ್ನುಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದಾನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಾಲೆಯ ಅಭಿವೃದ್ಧಿ ಬಗ್ಗೆ, ಸಾಧನೆಗಳ ಬಗ್ಗೆ ತುಂಬ ಮಾರ್ಮಿಕವಾಗಿ ಮಾತನಾಡಿದಂಥ ಶ್ರೀ ದರ್ಶನ್ ದಾಮೋದರ್ ನಾಯ್ಕರವರಿಗೆ ಅಭಿನಂದನೆ.